ಯುಗಾದಿ ಹಿನ್ನೆಲೆಯಲ್ಲಿ ಹೂ ಹಣ್ಣುಗಳ ಬೆಲೆ ಏರಿಕೆಯಾಗಿದೆ. ಮಾರ್ಕೆಟ್ಗೆ ಬಂದ ಗ್ರಾಹಕರೆಲ್ಲ ಬೆಲೆಗಳನ್ನ ಕೇಳಿ ಶಾಕ್ ಆಗಿದ್ದಾರೆ. ಯಾವ್ಯಾವುದರ ದರ ಎಷ್ಟಿದೆ ನೋಡೋಣ.
ಯುಗಾದಿ ಮತ್ತೆ ಬಂದಿದೆ. ಹಬ್ಬಕ್ಕಾಗಿ ಭರ್ಜರಿ ಖರೀದಿ ನಡೀತಾ ಇದೆ. ಆದ್ರೆ ಹಬ್ಬದ ಸಂಭ್ರಮದಲ್ಲಿ ಹಣ್ಣುಗಳನ್ನ ಕೊಳ್ಳಲು ಮುಂದಾದವರು ರೇಟ್ ಕೇಳಿ ಸುಸ್ತಾಗ್ತಾ ಇದ್ದಾರೆ. ಹೂವಿನ ದರವಂತೂ ಕೈಗೆಟುಕದಂತೆ ಆಗಿದೆ. ಹೌದು, ಕಳೆದ ವಾರಕ್ಕೆ ಹೋಲಿಸಿದ್ರೆ ಈ ವಾರ ಹೂವಿನ ದರ ದುಪ್ಪಟ್ಟಾಗಿದೆ. ಕಳೆದ ವಾರ ಕೆಜಿ ಮಲ್ಲಿಗೆಗೆ ಆರ್ನೂರು ರೂಪಾಯಿ ಇದ್ರೆ ಈಗ ಸಾವಿರದ ಇನ್ನೂರು ರೂಪಾಯಿ ದಾಟಿದೆ. ಆರ್ನೂರು ರೂಪಾಯಿ ಇದ್ದ ಕನಕಾಂಬರ ಈಗ ಸಾವಿರ ರೂಪಾಯಿ ಆಗಿದೆ. ನೂರು ರೂಪಾಯಿ ಇದ್ದ ಗುಲಾಬಿ ಕೆಜಿಗೆ ಮುನ್ನೂರು ರೂಪಾಯಿ ಆಗಿದೆ. ಇನ್ನು ಕೆಜಿಗೆ ಇನ್ನೂರು ರೂಪಾಯಿ ಇದ್ದ ಸಂಪಿಗೆ ಈಗ ಮುನ್ನೂರಾಗಿದೆ. ಕೆಜಿಗೆ ಇನ್ನೂರು ರೂಪಾಯಿ ಇದ್ದ ಸೇವಂತಿಗೆ ಈಗ ಮುನ್ನೂರ ಅರವತ್ತು ರೂಪಾಯಿ ಆಗಿದೆ.
ಎಲ್ಲ ಕಾಸ್ಟ್ಲಿ ಇದೆ ಎಲ್ಲ ಪ್ರತಿಯೊಂದು. ಏನೇ ಒಂದು ಸೊಪ್ಪು ತಗೊಂಡ್ರು ಕಾಸ್ಟ್ಲಿನೇ, ಒಂದು ಕಾಯಿ ತಗೊಂಡ್ರು ಕಾಸ್ಟ್ಲಿನೇ, ಒಂದು ಬಾಳೆಹಣ್ಣು ತಗೊಂಡ್ರು ಕಾಸ್ಟ್ಲಿನೇ.
ಇನ್ನು ಹಣ್ಣುಗಳ ಬೆಲೆಯೂ ದುಬಾರಿಯಾಗಿದೆ. ಇನ್ನು ರಂಜಾನ್ ಮತ್ತು ಹೊಸತೊಡಕಿನ ಪ್ರಯುಕ್ತ ಮಟನ್ ರೇಟ್ ಕೂಡ ದುಬಾರಿಯಾಗಿದೆ. ಎಂಟುನೂರು ರೂಪಾಯಿ ಇರೋ ಮಟನ್ ರೇಟ್ ಇನ್ನೆರಡು ದಿನಗಳಲ್ಲಿ ಒಂಬೈನೂರು ರೂಪಾಯಿ ಆಗೋ ಸಾಧ್ಯತೆ ಇದೆ. ಹೀಗಾಗಿ ದುಬಾರಿ ದುನಿಯಾದಲ್ಲಿ ಮಧ್ಯಮ ವರ್ಗದ ಜನ ಹೇಗೆ ಹಬ್ಬ ಮಾಡಿ ಸಂಭ್ರಮ ಪಡೋದು ದೇವರೇ ಬಲ್ಲ. Lakshmi Narasimha, T V nine, Bengaluru.